Hi guys, welcome to my YouTube channel Commerce Divine. Today we are going to learn further about the higher education. Last class ಅಲ್ಲಿ Charter Act of 1830 ನಿಲ್ಸಿದೆ. So ಅಲ್ಲಿ we had a debate on Orientalist and Anglistic, where Anglistic win. This debate was ended by Lord William Bentinck and he accepted the Anglistic viewpoint, whereas Anglistic head ಆಗಿದ್ದು Lord Macaulay. So further Lord Macaulay ಒಂದು ಕಮಿಷನ್ ಫಾರ್ಮ್ ಮಾಡ್ತಾರೆ. ಇನ್ 1834 ಅಲ್ಲಿ ಲಾರ್ಡ್ ಮ್ಯಾಕಲೆ ಒಂದು ಕಮಿಷನ್ ಫಾರ್ಮ್ ಮಾಡ್ತಾರೆ. ಕಮಿಷನ್ ಅಲ್ಲಿ how will work ಅಂದ್ರೆ, Lord Macaulay form the commission in 1834. So he was a law member of Governor General's Council ಅಲ್ಲಿ ಲಾ ಮೆಂಬರ್ ಆಗಿರ್ತಾನೆ. ಸೊ ಲಾರ್ಡ್ ವಿಲಿಯಂ ಬೆಂಟೆಕ್ ಅವರು ಲಾರ್ಡ್ ಮ್ಯಾಕಲೆ ಅವ್ರನ್ನ ಗವರ್ನರ್ ಜನರಲ್ ಆಗಿ ಅದರ ಪ್ರೆಸಿಡೆಂಟ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಯಾವ ಪ್ರೆಸಿಡೆಂಟ್ ಆಗಿ? President of Public Instruction Committee. ಏನಕ್ಕೆ ಅಪಾಯಿಂಟ್ ಮಾಡ್ತಾರೆ ಅಂದರೆ, to spend 10 lakh per annum on education in India. So defining a term of literature and learned natives. So and also he solves the Anglistic and Orientalistic controversy. Lord Macaulay studied the section of 43 of Charter Act of 1830 and Orientalistic and Anglistic controversy ಬಗ್ಗೆ ಕೂಡ ಅವರು ಸ್ಟಡಿ ಮಾಡ್ತಾರೆ. ಆ್ಯಂಡ್ 2 ಫೆಬ್ರವರಿ 1835 ಅಲ್ಲಿ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ಆ ರಿಪೋರ್ಟ್ನ ನೇಮ್ ಬಂದು ಮ್ಯಾಕ್ಲೆ ಮಿನಿಟ್ ಅಂತ. ಸೊ ಆ ಮ್ಯಾಕ್ಲೆ ಮಿನಿಟ್ನ it is also called as Macaulay's system of education. So in that, this system was introduced by Macaulay in 1835. ಈ ಡಿಬೇಟ್ ಏನಿದೆ, ಆಂಗ್ಲಿಸ್ಟಿಕ್ ವರ್ಸಸ್ ಓರಿಯೆಂಟಲಿಸ್ಟ್ ಡಿಬೇಟ್ನ ಎಂಡ್ ಮಾಡುವಂತಹ system is Macaulay's system of education, so which is also known as Lord Macaulay Minute. So ಅದರಲ್ಲಿ ಮೇನ್ ಪ್ರಾವಿಷನ್ ಏನು ಮ್ಯಾಕಲೆ ಏನು ಹೇಳ್ತಾನೆ ಅಂದರೆ, this system is clearly stated the Western education has to be promoted in India. Western ಎಜುಕೇಷನ್ನ ಕಂಪಲ್ಸರಿಯಾಗಿ ಇಂಡಿಯಾದಲ್ಲಿ ಪ್ರಮೋಟ್ ಮಾಡಲೇಬೇಕು. ಥ್ರೂ ಯಾವ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನಲ್ಲಿ ಮಾಡಬೇಕು ಅಂದರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಒಂದೇ, ಇಂಗ್ಲೀಷ್ ಮೀಡಿಯಮ್ ಬಿಟ್ಟು ಬೇರೆ ಯಾವ ಮೀಡಿಯಮಲ್ಲೂ ಮಾಡಬಾರ್ದು ಅಂತ ಹೇಳ್ತಾನೆ. ಹಾಗೆ under the system Persian language court language ಏನಿದೆ ಅದನ್ನು ಅಬಾಲಿಷ್ ಮಾಡಿ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಕೋರ್ಟ್ ಲ್ಯಾಂಗ್ವೇಜ್ ಆಗಿ ಕನ್ಸಿಡರ್ ಮಾಡಬೇಕು ಅಂತ ಹೇಳ್ತಾನೆ. ಅಂಡರ್ the system ಅವ್ನು ಇನ್ನೊಂದು ಪಾಯಿಂಟ್ ಏನು ಹೇಳ್ತಾನೆ ಅಂದರೆ, printing of English books were made free. Free ಆಗಿ ಇಂಗ್ಲಿಷ್ ಬುಕ್ಸ್ನ ಪಬ್ಲಿಷ್ ಮಾಡಬೇಕು, ಅದರಲ್ಲೂ ಲೋ ಕಾಸ್ಟಲ್ಲಿ ಪಬ್ಲಿಷ್ ಮಾಡಬೇಕು, ಅವೈಲಬಲ್ ಆಗುತ್ತೆ ಓದೋದಕ್ಕೆ. ಸೊ ಸಜೆಷನ್ಸ್ ಏನು ಕೊಡ್ತಾನೆ ಅಂದರೆ ಲಾರ್ಡ್ ಮೆಕಲೆ ಅವನ suggestion education of Eastern knowledge. Eastern knowledge ಅಂದರೆ ನಮ್ಮ ಇಂಡಿಯನ್ ಥಿಂಗ್ಸ್ ಏನೇನಿದೆ ಅದನ್ನ ಓದೋದ್ರಿಂದ, ಅದ್ರ ಲಿಟ್ರೇಚರ್ ಓದೋದ್ರಿಂದ ವರ್ತ್ಲೆಸ್, ಅದು ಇಂಪಾರ್ಟೆಂಟ್ ಅಲ್ಲ.
ಇಲ್ಲಿನ ಎಜುಕೇಷನ್ ಯಾವ ಥರ ಇರಬೇಕು ಅಂದರೆ ವೆಸ್ಟರ್ನ್ ಲಿಟ್ರೇಚರ್ನ ಓದಬೇಕು, ಅದ್ರ ನಾಲೆಡ್ಜ್ನ ಕಲ್ತ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಂಡಿಯನ್ಸ್ಗೆ ಅಂತ ಅವನು ಹೇಳ್ತಾನೆ. So English is a medium of education ಅಂತ ಹೇಳ್ತಾನೆ. Organisation of higher education institution for elite class ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾನೆ. ಪಾಲಿಸೀಸ್ ಆನ್ ರಿಲಿಜಿಯಸ್ ನ್ಯೂಟ್ರಾಲಿಟಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾನೆ, because we have Vedic ಪೀರಿಯಡಲ್ಲಿ we have so many divisions, so ಅದು ರಿಲಿಜಿಯಸ್ ನ್ಯೂಟ್ರಾಲಿಟಿ ಆಗಬೇಕು ಅನ್ನೋದು ಮ್ಯಾಕ್ಲೆ ಮಿನಿಟಲ್ಲಿ ಅವನು ಇಂಪಾರ್ಟೆಂಟ್ ಆಗಿ ಹೇಳುವಂಥ point. So education policies in British government, all government funds employed on English education. After this ಅವ್ರು ಏನು ಮಾಡ್ತಾರೆ ಅಂದರೆ ಇಂಗ್ಲಿಷ್ ಎಜುಕೇಷನ್ಗೆ ಅಂತ ಫಂಡ್ಸ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಓರಿಯೆಂಟಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಏನಿತ್ತಲ್ಲ, ಓರಿಯೆಂಟಲ್ ಎಜುಕೇಷನ್ ಕೊಡ್ತಾ ಇದ್ದಂಥ ಇನ್ಸ್ಟಿಟ್ಯೂಷನ್ನ ಕ್ಲೋಸ್ ಮಾಡಲ್ಲ. Expenditure on printing and publication of oriental literature ಏನಿತ್ತಲ್ಲ ಅದನ್ನ ಸ್ಟಾಪ್ ಮಾಡ್ತಾರೆ. ಅದಕ್ಕೆ ಅವರು ದುಡ್ಡು ಕೊಡಲ್ಲ. ಮನಿ, ಆ ಸೇವ್ ಆಗಿರೋ ಮನಿನ ವೆಸ್ಟರ್ನ್ ನಾಲೆಡ್ಜ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಹಾಗೆ ಸೈನ್ಸ್ ಅಂಡ್ ಇಂಗ್ಲಿಷ್ ಲಿಟ್ರೇಚರ್ನ ಟೀಚ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡ್ತಾರೆ. So Macaulay system of education ಹೇಗೆ ಇಂಪ್ಲಿಮೆಂಟ್ ಆಯಿತು ಇಂಡಿಯಾದಲ್ಲಿ ಅಂದರೆ 42 schools were set up in 1842 ಅಲ್ಲಿ. ಸೊ ಪ್ರೆಸಿಡೆನ್ಸೀಸ್ನ ಎಜುಕೇಶನಲ್ ಝೋನ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಆ ಎಜುಕೇಶನಲ್ ಝೋನ್ ಗವರ್ಮೆಂಟ್ ಸ್ಕೂಲ್ಸ್ ಆಗಿ ಕನ್ವರ್ಟ್ ಆಗುತ್ತೆ. For example, Bengal was divided into 9 educational zones under Lord Auckland. So Macaulay Minute ಆಗಿದ ತಕ್ಷಣ ಇಮಿಡಿಯೇಟ್ ಇಂಪ್ಯಾಕ್ಟ್ ಏನಾಯಿತು ಅಂದರೆ ಡಿಕ್ಲರೇಷನ್ ಆಫ್ ಎಜುಕೇಷನ್ ಪಾಲಿಸಿ, ಹಾಗೆ ಇಂಗ್ಲೀಷ್ ಸಿಸ್ಟಮ್ ಆಫ್ ಎಜುಕೇಷನ್ ಇಂಡಿಯಾದಲ್ಲಿ ಸ್ಟಾರ್ಟ್ ಆಯಿತು. English is official language ಆಯಿತು. English is compulsory for government jobs is an immediate impact of Macaulay Minute. So long term impact ಏನಾಯಿತು ಅಂದರೆ ವೆಸ್ಟರ್ನ್ ನಾಲೆಡ್ಜ್ ಆ್ಯಂಡ್ ಸೈನ್ಸ್ ಬಗ್ಗೆ ತಿಳ್ಕೊಳ್ಳುವಂತಹ ಅವಕಾಶ ಸಿಕ್ತು ಇಲ್ಲಿನ ಮಕ್ಕಳಿಗೆ. ಹಾಗೆ material prosperities in India, so ಅವ್ರಿಗೆ ದೊಡ್ಡದಾಗಿ ಯೋಚನೆ ಮಾಡುವಂಥ ವಿಚಾರಗಳು ಕೂಡ ತಿಳ್ಕೊಳಂಗಾಯಿತು. ಹಾಗೆ ಅವ್ರಿಗೆ ಸೋಷಿಯಲ್ ಮತ್ತು ಪೊಲಿಟಿಕ್ಸಲ್ಲಿ ಏನು ನಡೀತಾ ಇದೆ, ಆ ಕಾನ್ಷಿಯಸ್ನೆಸ್ ಇಂಡಿಯಾದಲ್ಲಿ ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಯಿತು. ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ತುಂಬ ಡಾಮಿನೆನ್ಸ್ ಆಗಿ ಇತ್ತು. Thank you. This is a thing of Macaulay Minute that happened in 1834. So next further ಕಮಿಟೀಸ್ನ ನೋಡೋಣ ಇನ್ ನೆಕ್ಸ್ಟ್ ಕ್ಲಾಸ್.
ಹಾಗೆ ನಮ್ಮ ಚಾನೆಲ್ಗೆ 61, 62 and 63rd subscriber ಕೂಡ ಬಂದಿದ್ದಾರೆ. Thank you so much for subscribing. Further more ವೀಡಿಯೋಸ್ಗೆ like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Have a great day.